ಬಾಗಲಕೋಟೆಯಲ್ಲಿ ತಣ್ಣಗಾಗದ ರೈತರ ಹೋರಾಟ. ಪ್ರತಿ ಟನ್ ಕಬ್ಬಿಗೆ 3,500 ರೂಪಾಯಿ ನಿಗದಿಗೆ ಅನ್ನದಾತರು ಪಟ್ಟು ಹಿಡಿದಿದ್ದಾರೆ. ಬಾಗಲಕೋಟೆಯಲ್ಲಿ ರೈತರ ಹೋರಾಟ ಇನ್ನೂ ಕೂಡ ತಣ್ಣಗಾಗಿಲ್ಲ. ಪ್ರತಿ ಟನ್ ಕಬ್ಬಿಗೆ 3500 ರೂಪಾಯಿ ನಿಗದಿಗೆ ಅನ್ನದಾತರು ಪಟ್ಟು ಹಿಡಿದಿದ್ದಾರೆ. ಮುಧೋಳದ ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ಪ್ರೊಟೆಸ್ಟ್. ಸಕ್ಕರೆ ಕಾರ್ಖಾನೆ ಮಾಲೀಕರ ಜೊತೆಗಿನ ಸಭೆ ಕೂಡ ವಿಫಲ. ಬಾಗಲಕೋಟೆಯಲ್ಲಿ ಇನ್ನೂ ಕೂಡ ರೈತರ ಹೋರಾಟ ತಣ್ಣಗಾಗಿಲ್ಲ. ಪ್ರತಿ ಟನ್ ಕಬ್ಬಿಗೆ 3500 ರೂಪಾಯಿ ನಿಗದಿಗೆ ಅನ್ನದಾತರು ಸದ್ಯಕ್ಕೆ ಪಟ್ಟು ಹಿಡಿದು ಕೂತಿದ್ದಾರೆ. ಆದ್ರೆ ಸರ್ಕಾರ ಈಗ 3300 ರೂಪಾಯಿ ಕೊಡ್ತೀವಿ ಅಂತ ಸರ್ಕಾರದಿಂದ ಘೋಷಣೆಯನ್ನ ಮಾಡಲಾಗಿದೆ. ಆದ್ರೆ ನಮ್ಗೆ 3300 ರೂಪಾಯಿ ನೀವು ಕೊಡುವ ಅವಶ್ಯಕತೆ ಇಲ್ಲ, 3500 ರೂಪಾಯಿ ಕೊಡಬೇಕು. ಜೊತೆಗೆ ಈ ಒಂದು ಘೋಷಣೆಯಿಂದ ಕೆಲವೊಂದು ಇಷ್ಟು ಗೊಂದಲಗಳಿದ್ದಾವೆ. ಈಗ 50 ರೂಪಾಯಿ ಸಕ್ಕರೆ ಕಾರ್ಖಾನೆ ಮಾಲೀಕರು ಕೊಡಬೇಕು ಅಂತ ರಾಜ್ಯ ಸರ್ಕಾರ ಅನೌನ್ಸ್ ಮಾಡಿದೆ. ಜೊತೆಗೆ ಸರ್ಕಾರದಿಂದ 50 ರೂಪಾಯಿ ಕೊಡಲಾಗುತ್ತೆ ಅಂತ ಕೂಡ ಹೇಳಿದ್ದಾರೆ. ಆದ್ರೆ ಸಕ್ಕರೆ ಕಾರ್ಖಾನೆ ಮಾಲೀಕರು ಒಂದು ವೇಳೆ ಆ ಒಂದು 50 ರೂಪಾಯಿನ ಸೇರಿಸಿ ಕೊಟ್ಟಿಲ್ಲ ಅಂತ ಅಂದ್ರೆ ರಾಜ್ಯ ಸರ್ಕಾರ ಇದರ ಹೊಣೆಯನ್ನ ಹೊರುತ್ತಾ ಅಂತ ರೈತರು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಪ್ರತಿಭಟನೆ ಇನ್ನೂ ಕೂಡ ಮುಂದುವರೆದಿದೆ. ಬಾಗಲಕೋಟೆಯಲ್ಲಿ ಇನ್ನೂ ಕೂಡ ರೈತರು ಹೋರಾಟವನ್ನ ಮಾಡ್ತಾ ಇದ್ದಾರೆ. ಪ್ರತಿ ಟನ್ ಕಬ್ಬಿಗೆ ನಾವು ಏನ್ ಹೇಳಿದ್ದೀವಿ 3500 ರೂಪಾಯಿ, ಅದನ್ನೇ ನೀವು ಕೊಡಿ, 3300 ರೂಪಾಯಿ ಬೇಡ. ಜೊತೆಗೆ ಸಕ್ಕರೆ ಕಾರ್ಖಾನೆ ಮಾಲೀಕರಿಗೂ 50 ರೂಪಾಯಿ ಕೊಡೋಕೆ ಹೇಳಿದ್ದೀರಾ, ಆದ್ರೆ ಅವ್ರು ಕೊಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಅದರ ಜವಾಬ್ದಾರಿಯನ್ನ ನೀವು ಹೊರ್ತೀರಾ ಅನ್ನೋ ಪ್ರಶ್ನೆಯನ್ನು ಕೂಡ ಮಾಡಿದ್ದಾರೆ. ಹಾಗಾಗಿ ಸದ್ಯಕ್ಕೆ ಸರ್ಕಾರ ಯಾವ ರೀತಿ ಇದನ್ನ ಬಗೆಹರಿಸುತ್ತೆ ಅಂತ ನೋಡ್ಬೇಕಾಗುತ್ತೆ. ರೈತರ ಜೊತೆಗಿನ ಸಚಿವ RB Timmapur ಸಭೆಯೂ ವಿಫಲ. ಸಕ್ಕರೆ ಕಾರ್ಖಾನೆ ಮಾಲೀಕರ ಜೊತೆ ಮತ್ತೊಂದು ಮೀಟಿಂಗ್. ಪ್ರತಿ ಟನ್ ಕಬ್ಬಿಗೆ 3500 ರೂಪಾಯಿ ನಿಗದಿಗೆ ರೈತರು ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ರೈತರಿಂದ ಉಗ್ರ ಸ್ವರೂಪದ ಹೋರಾಟದ ವಾರ್ನಿಂಗ್ ನೀಡಲಾಗಿದೆ. ಇಂದಿನಿಂದ ಅಹೋರಾತ್ರಿ ಪ್ರತಿಭಟನೆಗೂ ಕೂಡ ರೈತರು ಪ್ಲಾನ್ ಮಾಡಿಕೊಂಡಿದ್ದಾರೆ. ಬಾಗಲಕೋಟೆಯಲ್ಲಿ ರೈತರ ಹೋರಾಟ ಇನ್ನೂ ಕೂಡ ನಿಂತಿಲ್ಲ. ರೈತರ ಜೊತೆಗಿನ ಸಚಿವ RB Timmapur ಸಭೆಯೂ ಕೂಡ ಈಗ ವಿಫಲ ಆಗಿದೆ. ಸಕ್ಕರೆ ಕಾರ್ಖಾನೆ ಮಾಲೀಕರ ಜೊತೆ ಮತ್ತೊಂದು ಮೀಟಿಂಗ್. ಪ್ರತಿ ಟನ್ ಕಬ್ಬಿಗೆ 3,500 ರೂಪಾಯಿ ನಿಗದಿಗೆ ರೈತರು ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ರೈತರಿಂದ ಉಗ್ರ ಸ್ವರೂಪದ ಹೋರಾಟದ ವಾರ್ನಿಂಗ್ ಅನ್ನ ಕೊಡ್ತಾ ಇದ್ದಾರೆ. ಇಂದಿನಿಂದ ಅಹೋರಾತ್ರಿ ಪ್ರತಿಭಟನೆಗೂ ಕೂಡ ರೈತರು ಪ್ಲಾನ್ ಅನ್ನ ಮಾಡ್ತಾ ಇದ್ದಾರೆ. ಆದ್ರೆ ರಾಜ್ಯ ಸರ್ಕಾರ ಇದಕ್ಕೆ ಯಾವ ರೀತಿ ಉತ್ತರ ಕೊಡುತ್ತೆ, ಈ ಒಂದು ಹೋರಾಟವನ್ನ ಯಾವ ರೀತಿ ಹತ್ತಿಕ್ಕುತ್ತೆ ಅಂತ ನೋಡ್ಬೇಕಾಗತ್ತೆ. ಸದ್ಯಕ್ಕೆ ರಾಜ್ಯ ಸರ್ಕಾರ 3300 ರೂಪಾಯಿ ದರ ಕೊಡ್ತೀವಿ ಅಂತ ಹೇಳಿದ್ದಾರೆ. ಆದ್ರೆ ಅದನ್ನ ರೈತರು ಒಪ್ಕೊಳ್ತಾ ಇಲ್ಲ.
ಎಸ್ ಕುರಿತು ಹೆಚ್ಚಿನ ಮಾಹಿತಿ ನೀಡ್ತಾ ನಮ್ಮ ಪ್ರತಿನಿಧಿ ಆನಂದ್. ಆನಂದ್, ಇನ್ನೂ ಕೂಡ ರೈತರ ಹೋರಾಟ ತಣ್ಣಗಾಗಿಲ್ಲ. ಬಾಗಲಕೋಟೆಯಲ್ಲಿ ಉಗ್ರ ಹೋರಾಟದ ಎಚ್ಚರಿಕೆಯನ್ನು ಕೂಡ ಕೊಡ್ತಾ ಇದ್ದಾರೆ. ಆದ್ರೆ ಸರ್ಕಾರ ಈ ಒಂದು ಹೋರಾಟವನ್ನ ಯಾವ ರೀತಿ ಹತ್ತಿಕ್ಕತ್ತೆ ಅಂತ?
ಸಾಹಿತ್ಯ ಏನು ಅಂದ್ರೆ, ಸರ್ಕಾರ 3300 ರೂಪಾಯಿ ಏನೋ ಒಂದು ದರ ನಿಗದಿಗೊಳಿಸಿದ್ರು. ಆ ದರ ನಿಗದಿಗೊಳಿಸಿದ ಹಿನ್ನೆಲೆಯಲ್ಲಿ ಬಾಗಲಕೋಟೆ ಜಿಲ್ಲೆಯ ರೈತರು ಒಂದು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಅಂದ್ರೆ ನಮ್ಮ ಬೇಡಿಕೆ ಏನಂದ್ರೆ, ಪ್ರತಿ ಟನ್ನಿಗೆ 3500 ರೂಪಾಯಿ ಕೊಡುವವರೆಗೂ ನಾವು ಹೋರಾಟ ನಿಲ್ಲಲ್ಲ ಅಂತ ಅವರು ಒಂದು ಪಟ್ಟು ಹಿಡಿದಿದ್ದಾರೆ. ಹೀಗಾಗಿ ಕಳೆದ ರಾತ್ರಿ ಸಮಯದಲ್ಲಿ ಏನು ಜಿಲ್ಲಾ ಉಸ್ತುವಾರಿ ಸಚಿವರು RB Timmapur ಸಹ ರೈತರೊಂದಿಗೆ ಒಂದು ಮಾತುಕತೆ ನಡೆಸಿದ್ರು. ಮತ್ತೆ ಅವರೊಂದಿಗೆ ಚರ್ಚೆ ಮಾಡಿ ಒಂದು ಸಂಧಾನ ಮಾಡಕ್ ಒಂದು ಪ್ರಯತ್ನ ಮಾಡಿದ್ರು. ಆದ್ರೆ ರೈತರು ಮಾತ್ರ ತಮ್ಮ ಬಿಗಿ ಪಟ್ಟು ಮಾತ್ರ ಸಡಿಲಿಕೆ ಮಾಡಲಿಲ್ಲ. ಯಾಕೆಂದ್ರೆ ನಮ್ಮ ಏನು 3500 ರೂಪಾಯಿ ಕೊಡುವವರೆಗೂ ನಾವು ಏನು ಒಂದು ಸಂಧಾನ ಮಾಡೋವಲ್ಲ, ಮತ್ತು ನೀವು ಮಾಲೀಕರ ಜೊತೆ ನೀವು ಮಾತನಾಡಿಕೊಳ್ಳಿ, ಮಾಲೀಕರು ನೀವು ಅವ್ರ ಜೊತೆ ಮಾತನಾಡಿಕೊಂಡು ಅವ್ರಿಗೆ ಒಂದು ಮನಸ್ಸು ಒಲವು ಮಾಡೋಕಂತ ಪ್ರಯತ್ನ ಮಾಡಿ, ನಮ್ಮ ರೈತರಿಗೆ ಪ್ರಯತ್ನ ಮಾಡಬೇಡಿ ಅಂತ ಹೇಳಿ ಏನು ಸ್ಪಷ್ಟವಾಗಿ ಅವರು ನಿರಾಕರಣೆ ಮಾಡುವ ಹಿನ್ನೆಲೆಯಲ್ಲಿ ರೈತರು ತಮ್ಮ ಉಗ್ರ ಸ್ವರೂಪದ ಹೋರಾಟಕ್ಕೆ ಮುಂದಾಗಿದ್ದಾರೆ. ಏನು ಕಳೆದ ಒಂದು ವಾರದಿಂದ ರೈತರು ಹೋರಾಟ ಹಾಗೆ ಮುಂದುವರೆದಿದೆ. ಮತ್ತು ಈ ಬಗ್ಗೆ ನಿನ್ನೆ ಸಹ ಜಿಲ್ಲಾಡಳಿತ, ಎಲ್ಲ ಜಿಲ್ಲಾ ಪೊಲೀಸ್ ಅಧಿಕಾರಿಗಳು, ಎಲ್ಲರ ಅಧಿಕಾರಿಗಳೊಂದಿಗೆ ಸಹ ಏನು ಸಕ್ಕರೆ ಕಾರ್ಖಾನೆ ಮಾಲಕರೊಂದಿಗೆ ಒಂದು ಸಭೆ ಸಹ ನಡೆಸಲಾಯಿತು. ಆ ಸಭೆಯಲ್ಲೂ ಸಹ ಏನು ಒಂದು ರೈತರಿಗೆ ನೀವು ದರ ಇಷ್ಟು ನಿಗದಿ ಮಾಡಿ ಅಂತ ಜಿಲ್ಲಾಡಳಿತಕಾರ ಸೂಚನೆ ನೀಡಿದ್ರು ಸಹ ಏನು ಮಾಲೀಕರು ಅದಕ್ಕೆ ಅವರು ಒಪ್ಪಲಿಲ್ಲ. ಹೀಗಾಗಿ ಈಗ ಇದು ಮತ್ತಷ್ಟು ಉಗ್ರ ಸ್ವರೂಪದ ಹೋರಾಟ ತೀವ್ರ ಸ್ವರೂಪ ಪಡೆಯುವಂತ ಲಕ್ಷಣಗಳು ಕಾಣು ಬರ್ತದೆ. ಇಂದು ಏನೈತಿ, ಮುಧೋಳ ಪಟ್ಟಣದ ಒಂದು ರಾಯಣ್ಣ ಸರ್ಕಲ್ ಇದೆ. ಆ ಸರ್ಕಲ್ ದಲ್ಲಿ ಟೆಂಟ್ ಸಹ ಹಾಕ್ಬಿಟ್ಟಿದ್ದಾರೆ. ಟೆಂಟ್ ಹಾಕಿ ಊಟ ಮಾಡೋದು ಸಹಿತ ಅವರು ಅಲ್ಲೇ ಮಾಡ್ತಾ ಇದ್ದಾರೆ. ಇಂದು ಮುಧೋಳ್ ಬಂದ್ ಮಾಡುವಂತ ಪರಿಸ್ಥಿತಿ ಅವ್ರನ್ನ ಒಂದು ನಿರ್ಮಾಣ ಮಾಡಿದ್ದಾರೆ. ಹೀಗಾಗಿ ಈಗ ಇನ್ನೊಂದು 11 ಗಂಟೆ ಸಮಯದಲ್ಲಿ ರೈತರೆಲ್ಲ ಸೇರಿಕೊಂಡು ದಿಢೀರ್ನೆ ಅಂತ ಬಂದ್ ಮಾಡುವಂತ ಸಾಧ್ಯತೆ ಇದೆ. ರೈತರು ಸಹ ಒಂದು ಕರೆ ನೀಡಿದ್ದಾರೆ, ಏನೋ ನಾವು ಮುಧೋಳ್ ಬಂದ್ ಮಾಡ್ತಾ ಇದೀವಿ, ಮುಧೋಳ್ ಬಂದ್ ಮಾಡೋ ಸಂದರ್ಭ ಎಲ್ಲರೂ ಸಹಕಾರ ಮಾಡಿ ಮತ್ತು ಎಲ್ಲ ಇತರ ರೈತ ಮುಖಂಡರು ಸಹ ಆಗಮಿಸಿ ನಮಗೆ ಸಪೋರ್ಟ್ ಮಾಡಿ ಅಂತ ಸಹ ಒಂದು ಮಾಹಿತಿ ನೀಡಿದ್ದಾರೆ. ಈ ಬಗ್ಗೆ ಈಗ ಜಿಲ್ಲಾ ಏನು ಸಚಿವರ RB Timmapur ಕ್ಷೇತ್ರದ ಮುಧೋಳ ಇರುವುದರಿಂದ ಅವರು ತಿಮ್ಮಾಪುರ ಸಹ ತಮ್ಮ ಕ್ಷೇತ್ರದಲ್ಲಿ ಇದ್ದಾರೆ. ಈ ತರ ಯಾವುದೇ ಒಂದು ಉಗ್ರ ಸ್ವರೂಪದ ಮತ್ತು ಹೋರಾಟ ಜೊತೆಗೆ ಏನೋ ಒಂದು ಅಹಿತಕರ ಘಟನೆ ನಡೆಯಬಾರದಂತ ಪೊಲೀಸ್ ಸಹ ಒಂದು ಕ್ರಮ ತೆಗೆದುಕೊಳ್ಳುವ ಜಿಲ್ಲಾ ಉಸ್ತುವಾರಿ ಸಚಿವರು ಸೂಚನೆ ನೀಡಿದ್ದಾರೆ. 11 ಗಂಟೆ ನಂತರ ಯಾವ ತರ ಪಡೆದುಕೊಳ್ಳುವುದು ಎಂಬುದನ್ನು ಕಾಯ್ದು ನೋಡಬೇಕಾಗಿದೆ ಸಾಹಿತ್ಯ.
ಓಕೆ, thank you Anand ನಿಮ್ಮೆಲ್ಲ ಮಾಹಿತಿಗಾಗಿ.